ಸೊ ನಮೋ ಭಾರತ್ ಅನ್ನುವಂಥ ಕಾರ್ಯಕ್ರಮಗಳಿಗೆ ಪೇಮೆಂಟ್ ಇಸ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ರಿ ನೀವು.
Of course.
30,000, 25,000 payment ತಗೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ. ದುಡ್ಡು ಮಾಡಿದ್ದು ನರೇಂದ್ರ ಮೋದಿ ಅವರ ಹೆಸರು ಹೇಳಿ.
ಫೈನ್ ಫೈನ್ ರಕ್ಕೆ, ಇನ್ನು ಕೇಳಿದ ಒಳ್ಳೆ ಕೆಲಸ ಮಾಡಿದ್ರಿ. ನಮೋ ಭಾರತಿಗೆ ಅದೊಂದು ಲೈವ್ ಮ್ಯೂಸಿಕಲ್ ಪ್ರೋಗ್ರಾಮು. ಈ ಮ್ಯೂಸಿಕ್ ಪ್ರೋಗ್ರಾಮ್ಗೆ ನಾನು ಬಿಟ್ಟರೆ 8 ಜನ ಇರ್ತಿದ್ರು. ರಕ್ಷಿತ್, ಇವತ್ತು ನಿಮಗೆಲ್ಲ ಗೊತ್ತಿದೆ, ಒಂದು ಮ್ಯೂಸಿಕಲ್ ಪ್ರೋಗ್ರಾಮ್ಗೆ ಒಬ್ಬ ಪ್ಲೇಯರ್ಗೆ ಕನಿಷ್ಠ ಪಕ್ಷ 4,000 ರೂಪಾಯಿ ಕೊಡಬೇಕು. ಬೇರೆ ಬೇರೆ ಊರಿನಿಂದ ಎಲ್ಲ ಬರ್ತಾರೆ ಅವರು. 8 ಜನಕ್ಕೆ ಎಷ್ಟಾಯಿತು? 32,000 ರೂಪಾಯಿ ಆಯಿತು ನೆಟ್. 32,000 ರೂಪಾಯಿ. ನನಗೆ ಓಡಾಟಕ್ಕೆ 3,000 ರೂಪಾಯಿ ಅಂದರು 35,000 ರೂಪಾಯಿ. ಈ 35,000 ರೂಪಾಯಿ ಇಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ಏನೂ ಅಲ್ವೇ ಅಲ್ಲ ಅಂತ. ಮತ್ತು ತಗೊಂಡಿದ್ದ ಅಷ್ಟವನ್ನು ಡಿವೈಡ್ ಮಾಡಿಬಿಟ್ಟಿದ್ದೀನಿ ನಾನು. ನಮೋ ಭಾರತನ ಬಹುಶಃ ಮಂಗಳೂರಿನ ಒಂದು ಕಾರ್ಯಕ್ರಮ ಮಾಡಿದಾಗ ನಾನು ಓಪನ್ ಆಗಿ ಅವ್ರಿಗೆ ಸ್ಟೇಜ್ ಮೇಲೇ ಹೇಳಿದೆ, ದುಡ್ಡು ಮಾಡಿದ್ದೀನಿ ನೀವು ಹೇಳ್ತಿದ್ದೀರಿ, 35,000 ಇವತ್ತು ತಗೊಂಡ್ರದ್ದು ಹೆಂಗೆ ಹಂಚಿಕೆ ಆಗ್ತದೆ ಅಂತ. ಮತ್ತು ಆರ್ಟಿಸ್ಟ್ಗಳಿಗೆ ನೀವು ನರೇಂದ್ರ ಮೋದಿ ಹೆಸರಲ್ಲಿ ಬಿಟ್ಟಿ ಊಟ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ, ಬಿಟ್ಟಿ ಹಾಕ್ಬಿಟ್ಟು ಹೋಗ್ಬಿಡಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಂತ. Because ನೀವು ಮಾಡ್ತಿರೋ ಕೆಲಸ ಸಮಾಜದ ಹೌದು, ಆದರೆ ಅವರು ಊಟ ಮಾಡಬೇಕಲ್ಲ. ಈಗ ರಕ್ಷಿತ್ ಇಲ್ಲಿ ಕೂತ್ಕೊಂಡು ಆಂಕರ್ ಮಾಡಬೇಕು ಅಂತಂದ್ರೆ ಸುಮ್ಮನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ರಕ್ಷಿತ್ಗೆ ಸ್ಪಂದನ ಹ್ಯಾಸ್ ಟು ಪೇ. ಸ್ಪಂದನದವರು ದುಡ್ಡು ಮಾಡಿದ್ರೆ ಹೆಂಗೆ ಅಂತ ಕೇಳಿದ್ರೆ ಅರ್ಥ ಉಂಟಾ ಅದಕ್ಕೆ? ರಕ್ಷಿತ್ ಊಟ ಮಾಡ್ಬೇಕಲ್ಲ.
ನರೇಂದ್ರ ಮೋದಿ ಅವರಿಗೆ ವೋಟ್ ಮಾಡಿ, ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಮಾಡಿ ಅಂತೇಳಿ ಪ್ರಚಾರ ಮಾಡೋದಿದೆಯಲ್ಲ, ಬಿಟ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ಸುಮ್ಮನೆ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೂ ಚಾರ್ಜ್ ಮಾಡಿದ್ದೀವಿ ನಾವು. ಒಂದು ಭಾಷಣಕ್ಕೆ 35,000 ರೂಪಾಯಿ ನಾವು ಚಾರ್ಜ್ ಮಾಡಿದ್ದೀವಿ, ಅದನ್ನು ಹಂಚ್ಕೊಂಡಿದ್ದೀವಿ. ನಾನು ಸಹ 3,000 ರೂಪಾಯಿ ಹಂಚ್ಕೊಂಡಿದ್ದೀನಿ. ಫ್ರೀ ಮಾಡೋಕ್ಕಾಗುತ್ತೇನ್ರಿ? ಇದನ್ನ ಹೇಳಿದಂತಹ ಮಹಾನುಭಾವರು ಯಾರು ಗೊತ್ತೇನು? ನಮ್ಮ ಸ್ವಯಂ ಘೋಷಿತ ಚಿಂತಕರು, ಪ್ರಖರ ವಾಗ್ಮಿಗಳು ಆಗಿರುವಂತಹ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು. ಅವರು ಹೇಳಿರುವಂತಹ ಮಾತು 2014ರದ್ದು. 2014ರಲ್ಲಿ ಅವರು ಒಂದು ಖಾಸಗಿ ಚಾನೆಲ್ಗೆ ಸಂದರ್ಶನ ಕೊಡುವ ಟೈಮಲ್ಲಿ ಅವರು ಹೇಳ್ತಾರೆ, ಚಕ್ರವರ್ತಿಯವರು ಭಾಷಣಕ್ಕೆ ಹಣ ತಗೊಳ್ತಾರೆ, ಕಾರ್ಯಕ್ರಮಕ್ಕೆ ಹಣ ತಗೊಳ್ತಾರೆ ಅಂತ. ಎಸ್, ನಾನು ತಗೊಂಡಿದ್ದೀನಿ, 35,000 ರೂಪಾಯಿ ಚಾರ್ಜ್ ಮಾಡಿದ್ದೀನಿ, ತಗೊಳ್ತೀನಿ, ನಾನು ಸುಮ್ಮನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಹೇಳಿರುವಂಥ ಮಾತುಗಳನ್ನು ನೀವು ಕೇಳಿದ್ರಿ. ಇಡೀ ದೇಶ UPA 2 ಬದಲಾವಣೆ ಮಾಡಬೇಕು ಅಂತೇಳಿ, ಒಬ್ಬ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಸ್ವಯಂ ಪ್ರೇರಿತವಾಗಿ ಜನ ಬೀದಿಗೆ ಇಳಿದ್ರು. ಬದಲಾವಣೆ ಆಗುತ್ತೆ, ದೇಶಕ್ಕೆ ಒಳ್ಳೇದಾಗುತ್ತೆ ಅಂತ ಕಾರಣಕ್ಕೆ, ಏನೋ ಒಂದು ಬದಲಾವಣೆ ಆಗುತ್ತೆ, ಜನರಿಗೆ ಅಚ್ಚೇ ದಿನ ಬರುತ್ತೆ ಅನ್ನೋ ಕಾರಣಕ್ಕೆ ಸ್ವಯಂ ಪ್ರೇರಿತವಾಗಿ ಬೀದಿಗೆ ಇಳಿದಿದ್ರು. ಹಣ ಖರ್ಚು ಮಾಡಿದ್ರು, ಕೈಯಿಂದ ಸಮಯ ಕೊಟ್ಟರು. ಆದರೆ ಚಕ್ರವರ್ತಿ ಸೂಲಿಬೆಲೆಯವರು ನಾನು ಮೋದಿ ಪರವಾಗಿದ್ದೀನಿ, ನಾನು ಮೋದಿ ಪರವಾಗಿದ್ದೀನಿ ಅಂತೇಳಿ ಯಾರೋ ಕಟ್ಟಿದಂತಹ ನಮೋ ಬ್ರಿಗೇಡನ್ನ, ಮೆಂಟರ್ ಆಗಿ ಬಂದಂಥವ್ರು ನಮೋ ಬ್ರಿಗೇಡನ್ನ ಬಳಸ್ಕೊಂಡು ಅವರು ಕಾರ್ಯಕ್ರಮಗಳನ್ನ ಮಾಡಿದ್ರಲ್ಲ, ಇದ್ಯಾವುದೋ ಸೃಷ್ಟಿ ಅಲ್ಲ, ಇದು ವಾಸ್ತವದ ವಿಚಾರಗಳು.
ಒಂದು ಕಾರ್ಯಕ್ರಮ ನಮೋ ಭಾರತ್ ಕಾರ್ಯಕ್ರಮಕ್ಕೆ 35,000 ರೂಪಾಯಿಗಳನ್ನ ನಾನು ಚಾರ್ಜ್ ಮಾಡ್ತೀನಿ ಅಂತೇಳಿ ಸ್ಪಂದನಾ ಟಿವಿನಲ್ಲಿ ಹೇಳ್ತಾರೆ. ಅದೇ ನಮೋ ಭಾರತ್ ಕಾರ್ಯಕ್ರಮಕ್ಕೆ ಸ್ವತಃ ನಿಮ್ಮ ಅಕ್ಷರ ಮೀಡಿಯಾದ ರಾಜು ಮೌರ್ಯ ದಾವಣಗೆರೆ 45,000 ರೂಪಾಯಿಗಳನ್ನು ಕೊಟ್ಟಿರುವುದಿದೆ. ದಾವಣಗೆರೆಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ನಮೋ ಭಾರತ್ ಕಾರ್ಯಕ್ರಮಕ್ಕೆ 45,000 ರೂಪಾಯಿ. ನಿಮಗೆ ಸತ್ಯ ಗೊತ್ತಿರಲಿ, 2013 ಡಿಸೆಂಬರ್ನಲ್ಲೋ ನವೆಂಬರ್ನಲ್ಲೋ ಬೆಂಗಳೂರಿನ PS ಕಾಲೇಜಲ್ಲಿ ಒಂದು ಕಾರ್ಯಾಗಾರ ಆಗುತ್ತೆ, ನಮೋ ಬ್ರಿಗೇಡ್ ಕಾರ್ಯಕ್ರಮ. ಅದರಲ್ಲಿ ಚಕ್ರವರ್ತಿ ಸೂಲಿಬೆಲೆಯವರು, ಒಂದಷ್ಟು ಜನ ವಾಗ್ಮಿಗಳಿರ್ತಾರೆ, ವಿ ಮನೋಹರ್ ಅವರು ಬಂದಿರ್ತಾರೆ. ಚಕ್ರವರ್ತಿ ಅವರು ಹೇಳ್ತಾರೆ, ಜಾಗೋ ಭಾರತನ್ನ ನಮೋ ಭಾರತ್ ಆಗಿ ಬದಲಾವಣೆ ಮಾಡ್ತೇನೆ, ಒಂದು ನಮೋ ಭಾರತ್ ಕಾರ್ಯಕ್ರಮಕ್ಕೆ 15,000 ರೂಪಾಯಿಯನ್ನ ಕೊಡಬೇಕಾಗುತ್ತೆ ಅಂತೇಳಿ ಆವತ್ತು ವೇದಿಕೆಯ ಮೇಲೆ ಹೇಳಿದ್ದಂಥದ್ದು. ಒಂದು ನಮೋ ಭಾರತ್ ಕಾರ್ಯಕ್ರಮಕ್ಕೆ 15,000 ರೂಪಾಯಿ ಚಾರ್ಜ್ ಮಾಡ್ತೇವೆ ಅಂತ. ಅದಾದ ನಂತರ ಆ ಕಾರ್ಯಕ್ರಮವನ್ನು ಬುಕ್ ಮಾಡಿಕೊಂಡು ಆ ಕಾರ್ಯಕ್ರಮಕ್ಕೆ ಡೇಟನ್ನು ಕೇಳಿದಾಗ 15,000 ಆಗೋದಿಲ್ಲ, 45,000 ರೂಪಾಯಿ ಕೊಟ್ಟರೆ ನಾವು ಬರ್ತೇವೆ ಅಂತ ಹೇಳಿರುವಂಥದ್ದು. ಇದು ಸೂರ್ಯಚಂದ್ರರ ಸಾಕ್ಷಿಯಾಗಿ ಸತ್ಯ. 45,000 ಕೊಟ್ಟರೆ ಬರ್ತೀವಿ, ಇಲ್ಲಾಂದ್ರೆ ಬರೋದಿಲ್ಲ ಅಂತ ಹೇಳಿದ್ದು. ಕೊನೆಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕರೆಸಲೇಬೇಕು, ಪ್ರಚಾರ ಆಗೋಗಿದೆ ಅನ್ನೋ ಕಾರಣಕ್ಕೆ 45,000 ರೂಪಾಯಿಗಳನ್ನು ಕೊಡ್ತೇವೆ ಅಂತೇಳಿ ಕಾರ್ಯಕ್ರಮಕ್ಕೆ 6 ಗಂಟೆಗೆ ಬರ್ತಾರೆ, 8:30 9 ಗಂಟೆಗೆ ಕಾರ್ಯಕ್ರಮ ಮುಗಿಯುತ್ತೆ, ಅವ್ರಿಗೆ 45,000 ರೂಪಾಯಿ ಪೇಮೆಂಟ್ ಮಾಡ್ತೇವೆ. ನಮೋ ತೇರು ಅಂತ ಮಾಡಿದ್ರು. ಆ ತೇರು ದಾವಣಗೆರೆ ಹರಿಹರಕ್ಕೆ ಬಂದಾಗ ಅದಕ್ಕೆ ಡೀಸೆಲ್ ಖರ್ಚನ್ನು ನಾವು ಕೊಟ್ಟಿದ್ದೇವೆ. ಪುಸ್ತಕಗಳನ್ನು ಮೋದಿ ಹೆಸರಿನಲ್ಲಿ ಪ್ರಿಂಟ್ ಆದ ಪುಸ್ತಕಗಳಿಗೆ ಇಷ್ಟಿಂತು ಅಂತೇಳಿ ಆ ಪುಸ್ತಕ ಮಾರಾಟ ಮಾಡುವವನು ಸಹ ಕಮಿಷನ್ ಅನ್ನು ತಗೊಂಡಿದ್ದಾನೆ. ಒಬ್ಬ ಡಾಕ್ಟರು, ತುಮಕೂರಿನ ಒಬ್ಬ ಡಾಕ್ಟರು ನರೇಂದ್ರ ಮೋದಿಯವರ ಪರವಾಗಿ ಗುಜರಾತ್ಗೆ ಹೋಗಿ ಕನ್ನಡ ಮತ್ತು ಇಂಗ್ಲಿಷಲ್ಲಿ ಪುಸ್ತಕಗಳನ್ನು ಪ್ರಿಂಟ್ ಮಾಡಿ ಬೆಂಗಳೂರಿನ ಭಾರತ ಗೆಲ್ಲಿಸಿ ಕಾರ್ಯಕ್ರಮದಲ್ಲಿ ಅಲ್ಲಿ ಮಾರಾಟ ಮಾಡೋದಕ್ಕೆ, ಕಡಿಮೆ ದರದಲ್ಲಿ ಮಾರಾಟ ಮಾಡಲಿಕ್ಕೆ ಹೋದಾಗ ಆ ಡಾಕ್ಟರ್ ಪುಸ್ತಕ ಮಾರಾಟ ಮಾಡಲಿಕ್ಕೆ ಬಿಡದೇ ಇರುವಂಥದ್ದನ್ನು ನಾವು ನೋಡಿದ್ದೇವೆ. ಯಾಕೆ ನಿಮ್ಮ AKSHARA MEDIA ವಿಚಾರ ಮಾತಾಡುತ್ತೆ ಅಂದರೆ, ತಪ್ಪುಗಳನ್ನ ಹೇಳಬೇಕು, ತಪ್ಪು ದಾರಿಗಳಿಗೆ ಹೋಗ್ತಾ ಇರುವಂತಹ ವಿಚಾರಗಳನ್ನ ಜನರಿಗೆ ತಿಳಿಸ್ಬೇಕು. ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಸ್ವಯಂ ಪ್ರೇರಿತವಾಗಿ ಜನ ಕೆಲಸ ಮಾಡಿದ್ರಲ್ಲ, ಇವರು ನಾ ಹಣ ತಗೊಂಡು ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಅವರೇ ಒಪ್ಕೊಳ್ತಾ ಇದಾರಲ್ಲ. ಇದು ನಮ್ಮ ದೇಶ, ನಮ್ಮ ಕರ್ನಾಟಕದಲ್ಲಿ ಏನು ನಾವು ವಾಸ್ತವವಾಗಿ ನೋಡ್ತಾ ಇದ್ದೀವಲ್ಲ, ದೇಶಭಕ್ತಿ ಧರ್ಮವನ್ನ ಬಳಸ್ಕೊಂಡು ಇವತ್ತು ನರೇಂದ್ರ ಮೋದಿಯವರನ್ನ ಬಳಸ್ಕೊಂಡು ದಿನಗಳನ್ನ ಕಳೀತಾ ಇದ್ದಾರಲ್ಲ. ನಮೋ ಬ್ರಿಗೇಡ್ 1, ನಮೋ ಬ್ರಿಗೇಡ್ 1 ಆದಮೇಲೆ ಅಲ್ಲಿ ಆನ್ಲೈನ್ ಡೊನೇಷನ್ ಇತ್ತು. ಆನ್ಲೈನ್ ಡೊನೇಷನ್ ಅಕೌಂಟ್ಗೆ ಇವತ್ತಿಗೂ ಸಹ ಜೀವ ಇರ್ಬೋದು. ನಮೋ ಬ್ರಿಗೇಡನ್ನು ವಿಸರ್ಜನೆ ಮಾಡ್ತೀವಿ ಅಂತೀರಿ, ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ದೊಡ್ಡ ಹಾಲದ ಮರದ ಒಂದು ನರ್ಸರಿನಲ್ಲಿ ಕಾರ್ಯಕ್ರಮ ಮಾಡಿದ್ರು. ವಿಸರ್ಜನೆ ಆದರೂ ಸಹ ಆನ್ಲೈನ್ ಅಕೌಂಟ್ ಇತ್ತು. ಈಗ ಅದು ಬೇಡ ಅಂತೇಳಿ ಟೀಮ್ ಮೋದಿ ಅಂತ ಮಾಡಿದ್ರು 2019ಕ್ಕೆ. ಈಗ ಮತ್ತೊಮ್ಮೆ ನಮೋ ಬ್ರಿಗೇಡ್ 2.0 ಅಂತ ಮಾಡ್ಕೊಂಡಿದ್ದಾರೆ. ಈಗಲೂ ಸಹ ಅದರದ್ದು UPA code ಕೊಟ್ಟು, QR code ಕೊಟ್ಟು ಈಗಲೂ ಸಹ ಡೊನೇಷನ್ ಇದೆ. ಇದು ನಮ್ಮ ಮುಂದೆ ನಡೀತಾ ಇರುವಂತಹ ತಪ್ಪುಗಳು. ಅವರೇ ಹೇಳ್ತಾರೆ, ಸುಮ್ಮನೆ ನಾವು ಭಾಷಣ ಮಾಡೋಕ್ಕಾಗಲ್ಲ, ಸುಮ್ಮನೆ ನಾವು ಪ್ರಚಾರ ಮಾಡೋಕ್ಕಾಗಲ್ಲ ಅಂತೇಳಿ. ಯಾಕೆ ದಾರಿ ತಪ್ಪಿಸುವಂಥ ಕೆಲಸ? ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು ಏನು ಭಾಷಣ ಮಾಡಿದಾರಲ್ಲ, ನೂರಾರು ವಿಡಿಯೋಗಳು ಸಿಗ್ತಾ ಇದಾವಲ್ಲ, ಅವರು ಎಷ್ಟು ಸುಳ್ಳುಗಳನ್ನ ಹೇಳಿದ್ದಾರೆ. ಎಷ್ಟೊಂದು ನರೇಂದ್ರ ಮೋದಿಯವರು ಪ್ರತಿಯೊಬ್ಬರ ಖಾತೆಗೆ 10,000 ರೂಪಾಯಿ ಹಾಕ್ತಾರೆ ಅಂತ ಒಂದು ವಿಡಿಯೋ ಯಾವುದೋ ಒಂದು ಬಂತು. ಬರೀ ಸುಳ್ಳುಗಳು, ಸಮುದ್ರಯಾನದ ಬಗ್ಗೆ ವಿಡಿಯೋಗಳು, ಹೊಸ ಹೊಸ ವಿಡಿಯೋಗಳು, ಅವರು ಮಾತನಾಡಿರುವಂಥ ವಿಡಿಯೋಗಳ ಇವತ್ತು ಅವರನ್ನ ಟ್ರೋಲ್ ಮಾಡ್ತಾ ಇದೆ. ಆದರೂ ಸಹ ಯಾರೇ ಟ್ರೋಲ್ ಮಾಡಲಿ, ಏನೇ ಮಾಡಲಿ, ಎಂಥದೇ ಮಾಡಲಿ, ನಾನು ಮಾತ್ರ ನನ್ನ ಕೆಲಸವನ್ನ, ನಾನು ಹಣ ತಗೊಂಡು ಕೆಲಸ ಮಾಡ್ತೀನಿ ಅಂತೇಳಿ ಅವರೇ ಒಪ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾಡುವಂತಹ ಕೆಲಸದಲ್ಲಿ ತಾನು ಒಂದು ಕೈ ಜೋಡಿಸಿ ನಾನೇ ಗೆಲ್ಲಿಸ್ಬಿಟ್ಟೆ, ನಂದೇ ಪಾತ್ರ ಇದು ಅಂತೇಳಿ ಹೇಳ್ತಾ ಇದ್ದಾರೆ. ಇದು ಚಕ್ರವರ್ತಿ ಸೂಲಿಬೆಲೆಯವರು ಹೇಳಿರುವಂತಹ ಮಾತುಗಳು ನೋಡಿ, ಜನರನ್ನ ಯಾವ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ. ಹಿಂದುತ್ವ ಅಂತಾರೆ. ವಿನಾಯಕ ಬಾಳಿಗಾರ ಕೊಲೆಯ ಕೇಸಿನಲ್ಲಿ ಅವರ ಆಪ್ತ ನರೇಶ್ ಶೆಣೈ, ನಮೋ ಬ್ರಿಗೇಡ್ನಲ್ಲಿ ತೊಡಗಿಸಿಕೊಂಡಿದ್ದ ನರೇಶ್ ಶೆಣೈಯವರು ಜೈಲಿಗೆ ಹೋದಾಗ ಅವರನ್ನ ಬಿಡಿಸಿಕೊಂಡು ಬರುವಂತಹ ಫೋಟೋಗಳು ನರೇಶ್ ಶೆಣೈಯವರು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ವಿನಾಯಕ ಬಾಳಿಗ ಹಿಂದೂ ಅಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ಯಾಕೆ ಬಾಯಿ ತೆಗೆಯೋದೇ ಇಲ್ಲ? ಇದು ಚಕ್ರವರ್ತಿ ಸೂಲಿಬೆಲೆಯವರು ಅವರೇ ಹೇಳಿರುವಂತಹ ಮಾತುಗಳಲ್ಲಿ ನಾವು ವಿಶ್ಲೇಷಣೆ ಮಾಡೋದಾದ್ರೆ, ಇಂತಹ ಮಾತುಗಳು, ಇಂತಹ ವಿಚಾರಗಳು ಜನರಿಗೆ ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಮಾತನಾಡಿ ದಾರಿ ತಪ್ಪಿಸ್ತಾ ಇದ್ದಾನೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿಗಳು ನಿಮ್ಮ Akshara Mediaದ ಮೂಲಕ. ಸ್ನೇಹಿತರೆ, ನಿಮ್ಮ Akshara Media ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.